ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ಗೆ ಸ್ವಾಗತ ಮತ್ತು ನನ್ನ ಚಾನಲ್ಗೂ ಕೂಡ ಸ್ವಾಗತ. ಇವತ್ತು ನಾನು ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಉತ್ತಪ್ಪ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಹೇಗೆ ಅಂತ ಹೇಳಿದ್ರೆ, ಮನೆಯಲ್ಲಿ ದೋಸೆ ಇಡ್ಲಿ ತಿಂದು ತಿಂದು ಮಕ್ಕಳಿಗೆಲ್ಲ ಬೇಜಾರಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಈ ಉತ್ತಪ್ಪ ಮಾಡಿಕೊಡಿ, ಖಂಡಿತ ನಿಮ್ಮ ಮಕ್ಕಳು ಇಷ್ಟಪಡ್ತವೆ. ಮತ್ತು ಯಾವುದೇ ರೀತಿ ಕೆಮಿಕಲ್ ಇರತಕ್ಕಂತಹ ಮಸಾಲಗಳನ್ನು ಬಳಸದೆ ಮನೆಯಲ್ಲಿರ್ತಕ್ಕಂತಹ ಮೂರು ನಾಲ್ಕು ಸಾಮಗ್ರಿಗಳಿಂದಲೇ ಮಾಡಬಹುದಾದಂಥ ಸುಲಭವಾದಂತಹ ಉತ್ತಪ್ಪ ಇದಾಗಿದೆ. ಸಾಧಾರಣವಾಗಿ ನೀವು ದೋಸೆಗೆ ಹಿಟ್ಟು ಹೇಗೆ ರುಬ್ಬಿಟ್ಕೊತೀರಾ ಹಾಗೆ ರುಬ್ಬಿಟ್ಕೊಳ್ಳಿ. ನಾವು ಕೂಡ ಅದೇ ರೀತಿ ನಿನ್ನೆ ರಾತ್ರಿಯೇ ಕೂಡ ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೀವಿ. ಈಗ ಬೇಕಾಗುವ ಸಾಮಗ್ರಿಗಳು: ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ರುಬ್ಬಿಟ್ಕೊಂಡಂತಹ ಅಕ್ಕಿ ಹಿಟ್ಟು. ತವಾನ ಕಾಯಕ್ಕಿಟ್ಟಿದ್ದೀವಿ. ತವಾ ಕಾಯ್ದ ಮೇಲೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿ ಅಲ್ಲಿ ಸಂಪಣ ಹಾಕ್ತಾಯಿದ್ದೀವಿ. ಯಾವ ರೀತಿ ನಾವು ಚಿಕ್ಕದಾಗಿ ಅಲ್ಲಿ ದೋಸೆ ಮಾಡ್ತಾಯಿದ್ದೀವಿ ಅದೇ ರೀತಿ ಕೂಡ ನೀವು ದೋಸೆ ಮಾಡಬೇಕಾಗತ್ತೆ. ದೊಡ್ಡದಾಗ್ಬಿಟ್ರೆ ಅದು ಚೆನ್ನಾಗಿರೋಲ್ಲ ಟೇಸ್ಟಿ ಮತ್ತು ಆ ಫೀಲ್ ಸಿಗೋದಿಲ್ಲ. ಅದರಿಂದಾಗಿ ದಪ್ಪಕ್ಕೆ ಸಣ್ಣಕ್ಕೆ ದೋಸೆನ ಮಾಡಬೇಕಾಗತ್ತೆ. ತದನಂತರದಲ್ಲಿ ತುರಿದಿಟ್ಕೊಟ್ಟಂತಹ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮೂರನ್ನು ಕೂಡ ಅದ್ರ ಮೇಲೆ ಹಾಕಬೇಕು. ಅದ್ರ ಮೇಲೆ ಹಾಕಿ ಚೆನ್ನಾಗಿ ಬಾಯ್ಲ್ ಆಗೋ ತನಕ ವೆಯ್ಟ್ ಮಾಡಬೇಕು. ನೀವೇ ನೋಡ್ತಾ ಇದ್ದೀರಲ್ಲ, ಜಾಸ್ತಿ ಕೂಡ ಬಾಯ್ಲ್ ಮಾಡಬಾರ್ದು ಅದನ್ನು. ಸೈಡ್ ಕಂಪ್ಲೀಟು ಬೆಂದಾದ ಮೇಲೆ ತದನಂತರದಲ್ಲಿ ಅದನ್ನು ಉಲ್ಟಾ ಮಾಡಬೇಕು. ಮಾಮೂಲಿ ದೋಸೆನ ಯಾವ ರೀತಿ ಬೇಯಿಸ್ತೀವಿ ಅದೇ ರೀತಿ. ಅಂದರೆ ಒಂದು ಸೈಡ್ ಮಾತ್ರ ಜಾಸ್ತಿ ಬೇಯಿಸಬೇಕು, ಮೇಲ್ಗಡೆ ಸೈಡ್ ಹೆಚ್ಚು ಬೇಯಿಸೋಗಿಲ್ಲ. ಆ ತರಕಾರಿ ಮತ್ತು ಹಸಿ ಹಸಿಯಾಗಿ ಫೀಲ್ ಆಗಬೇಕು ನಾವು ತಿಂದಾಗ ನಮಗೆ. ದೋಸೆ ಮೇಲೆ ಲೈಟಾಗಿ ಸ್ವಲ್ಪ ಆಯಿಲ್ ಕೂಡ ಹಾಕೋಬೋದು. ಆಯಿಲ್ ಇಲ್ಲ ಅಂದರೆ ತುಪ್ಪ ನೀವು ಯಾವುದು ಬೇಕಿದ್ರೂ ಬಳಸ್ಬೋದು. ಮತ್ತು ನೋಡಿ, ಅಲ್ಲಿ ನಾವು ಎರಡನೇ ದೋಸೆನೂ ಕೂಡ ಮಾಡ್ತಾಯಿದ್ದೀವಿ. ಅದೇ ಥರವಾಗಿ ನಿಧಾನಕ್ಕೆ ಮಾಡಿ ಇದೇ ಥರ ಮಾಡ್ತಾ ಬಂದರೆ ನಮಗೆ ಕಂಪ್ಲೀಟಾಗಿ ಉತ್ತಪ್ಪ ಸಿಗುತ್ತೆ. ಮತ್ತು ತುಂಬ ಸ್ಪೈಸಿಯಾಗಿ ರುಚಿಯಾಗಿರುತ್ತೆ, ರೆಸ್ಟೋರೆಂಟ್ ಥರನೇ. ಯಾವುದೇ ಕೆಮಿಕಲ್ ಇಲ್ಲದೆ ಇರತಕ್ಕಂತಹ ಮಸಾಲಗಳನ್ನು ಬಳಸಿ ಮಾಡ್ಬೋದು ನಾವು. ಇಲ್ಲಿ ಯಾವುದು ಮಸಾಲ ಬೇಕಾಗಿಲ್ಲ, ಖಾರ ಉಪ್ಪು ಏನೂ ಬೇಕಾಗಿಲ್ಲ. ಇದರಿಂದಾಗಿ ಬರೀ ಹಸಿ ತರಕಾರಿ ಅಕ್ಕಿ ರುಬ್ಬಿಟ್ಕೊಂಡ್ರೆ ಸಾಕು. ಇದರಿಂದ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ ತಿಂದರೆ. ಮತ್ತು ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಯಾವ ರೀತಿ ಇತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನನಗೆ ಖುಷಿಯಾಗುತ್ತೆ. ಮತ್ತು ನೆಕ್ಸ್ಟು ಯಾವ ರೀತಿ ಅಡುಗೆ ಬೇಕು ಮತ್ತು ಯಾವ ರೀತಿ ಪೂಜೆಗಳು ಬೇಕು ಅನ್ನೋದನ್ನು ಕೇಳಿದ್ರೆ ನಾನು ನಮ್ಮ ಗುರುಗಳಿಂದ ಕೇಳಿಕೊಂಡು ನಿಮಗೆ ಹೇಳ್ಕೊಡ್ತೀನಿ. ಮತ್ತು ಸಪೋರ್ಟ್ ಮಾಡಿ, ನಾನು ಕೂಡ ಬೆಳಿಬೇಕಲ್ವ. ನೀವು ನನಗೆ ಎಷ್ಟು ಸಪೋರ್ಟ್ ಮಾಡ್ತೀರ ಅಷ್ಟು ನಾನು ಬೆಳಿತೀನಿ. ನಿಮ್ಮ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರಲಿ. ಯೂಟ್ಯೂಬ್ ಚಾನಲನ್ನು ಖಂಡಿತ ಮಿಸ್ ಮಾಡದೆ ದಿನ ನೋಡಿ. ನಿಮಗೆ ಬೇಕಾದಂತಹ ರೆಸಿಪಿಗಳನ್ನ ಕಮೆಂಟ್ ಮಾಡಿ. ನಾನು ಖಂಡಿತ ನನ್ನ ಕೈಲಿ ಆದಷ್ಟು ಬೇಗ ಅದನ್ನು ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ಇದ್ರ ಜೊತೆ ಹಸಿ ಕಾಯ್ದು ಚಟ್ನಿ ಮತ್ತು ತರಕಾರಿ ಪಲ್ಯ, ಯಾವುದೇ ರೀತಿಯ ಮಸಾಲ ಸಾಂಬಾರುಗಳನ್ನು ಕೂಡ ನೀವು ಇದ್ರ ಜೊತೆ ಸರ್ವ್ ಮಾಡ್ಬೋದು. ನಮ್ಗೆ ಯಾವ ರೀತಿ ಇಷ್ಟ ಅಂತ ಅಂತ ಹೇಳಿದ್ರೆ ನಾವು ಚಟ್ನಿನೇ ಜಾಸ್ತಿ ಆಫರ್ ಮಾಡ್ತೀವಿ. ಈ ಉತ್ತಪ್ಪಗೆ ಬಂದು ಚಟ್ನಿನೇ ಪರ್ಫೆಕ್ಟ್ ಜೋಡಿಯಾಗಿರ್ತದೆ. ಇಲ್ಲ ಹಸಿಮೆಣ್ಸಿನ ಖಾರ ಇದ್ರೂ ಕೂಡ ನೀವು ಅದಕ್ಕೆ ಅಪ್ಲೈ ಮಾಡಿಕೊಂಡು ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ. ನೆಕ್ಸ್ಟ್ ಟೈಮ್ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ನಿಮ್ಮ ಮನೇಲಿ ಟೇಸ್ಟು ಅಂತ. ನಮ್ಮ ಮನೇಲಂತೂ ಸೂಪರಾಗಿತ್ತು. ನಾನಂತೂ ಎಂಜಾಯ್ ಮಾಡ್ತಾ ತಿಂದೆ. ಧನ್ಯವಾದಗಳು ನೋಡಿದ್ದಕ್ಕಾಗಿ. ಮತ್ತು ಯಾವ ರೀತಿ ಬೇಕು ಫುಡ್ಸು ಅಂತ ಹೇಳೋದನ್ನು ಕಮೆಂಟ್ ಮಾಡಿ. ಮಿಸ್ ಮಾಡದೆ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.